ಇದು ಬಂದು ಸಿಕ್ಸ್ ಕೆಜಿ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹಾ, ತೊಂಬತ್ತು ಹೌದಾ?
ಇದು ಡ್ರೈನ್, ಬಟ್ಟೆ ಒಣಗಿಸ್ಕೊಡೋದು ಇದ್ದಂಗೆನೆ ಇಲ್ಲಿ ಬಜಾರ್ ಸೌಂಡ್ ಬರುತ್ತೆ, ಬಟ್ಟೆ ವಾಶ್ ಆಗಿದೆ ಅಂತ.
ಹಾ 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 ಹಾ
ಎಂಟೂವರೆ ಕೆಜಿ ಇದು ಸೆಮಿ washing machine. ಇದ್ರಲ್ಲಿ ಏನಂದ್ರೆ ಒಂದ್ ಲೀಟರ್ ಗೀಸರ್ ಫ್ರೀ ಕೊಡ್ತೀವಿ. ಗೀಸರ್ ಬೇಡ ಅಂದ್ರೆ ಒನ್ ತೌಸಂಡ್ ಕ್ಯಾಶ್ ಬ್ಯಾಕ್ ಕೊಡ್ತೀವಿ.
ಹಾ ಕ್ಯಾಶ್ ಬ್ಯಾಕ್ ಹಾ
ಇದು ಬೇಡ, ನಮ್ ಕ್ಯಾಶ್ ಬ್ಯಾಕ್ ಬೇಡ ಅಂದ್ರೆ ಫ್ರೀ ಡೆಲಿವರಿ ಮಾಡ್ಕೊಡ್ತೀನಿ. ಒನ್ ಸೆವೆಂಟಿನಲ್ಲಿ ಫಾರ್ಟಿ ಲೀಟರ್ದು ಏರ್ ಕೂಲರ್ ಬರುತ್ತೆ, ವ್ಯಾಕ್ಯೂಮ್ ಕ್ಲೀನರ್ ಬರುತ್ತೆ.
ಹಾ ಹಾ ಮೂರು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಕೊಡ್.
ಇದು ಏನು ಬೇಡ ಅಂದ್ರೆ ಮೂರ್ ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ.
ಹಾ
Two step, three step, four step, five step. ಇದು ಬಂದು ಫೈವ್ ಸ್ಟೆಪ್.
ಹಾ
ಹಾಗೆ ಬೆಳ್ಳಾವಿ ಹತ್ರನೂ ಇದೆ.
ಹಾ
ಬೆಳ್ಳಾವಿ ಸುತ್ತಮುತ್ತ ಡೆಲಿವರಿನೂ ಕೊಡ್ತೀನಿ, ಸರ್ವಿಸು ಇದೆ, ಸೇಲ್ಸ್ ಇದೆ, ಡೆಮೋನು ಕೊಟ್ಟು ತೋರಿಸಿ ಕ್ಯಾಶ್ ಅಂಡ್ ಕ್ಯಾರಿನೂ ಇದು ಮಾಡ್ಕೊಡ್ತೀನಿ.
ಹೌದಾ? ಹಾ. ಹಲೋ ಸ್ನೇಹಿತರೆ, ಕೊನೆಗೂ ನಾನು ಕೂಡ hotstar ಒಂದು washing machine ತಗೊಂಡ್ಬಂದೇ ಬಿಟ್ಟೆ. ಯಾಕಂತಂದ್ರೆ ಇಷ್ಟು ದಿನ ನಾನು ತಗೊಂಡಿರ್ಲಿಲ್ಲ. ಕಳೆದ ಬಾರಿನೇ ಈ ರಿಸಲ್ಟ್ ನೋಡಿನೇ ಬೇರೆಯವರೆಲ್ಲ, ಅಂದ್ರೆ ನಮ್ಮ ಅಕ್ಕ ಅವರು ಮತ್ತೆ ಎಲ್ಲರೂ ಕೂಡ ತಗೊಂಡಿದ್ರು. ರಿಸಲ್ಟ್ ತುಂಬಾ ಇಷ್ಟ ಆಯ್ತು. ಅದಕ್ಕೋಸ್ಕರ ಫೈನಲಿ ನಾನು ಕೂಡ hotstar ಕಂಪ್ನಿದು ಲೆವೆನ್ ಕೆ ಜಿ ಇದು ಒಂದು washing machine ತಗೊಂಡ್ಬಂದಿದ್ದೀನಿ. ಅದ್ರ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ ಅನ್ಬಾಕ್ಸಿಂಗ್ ಕೂಡ ಇವಾಗ ಮಾಡ್ತಾ ಇದ್ದೀನಿ ನೋಡಿ. ಒಂದ್ ವರ್ಷ ಫ್ರೀ ಸರ್ವಿಸು, ಹಾಗೆ ಹತ್ತು ವರ್ಷ ವಾರಂಟಿ ಕೊಟ್ಟಿದ್ದಾರೆ. ನಾನು ಎಲ್ಲಿ ತಗೊಂಡೆ ಅದನ್ನೆಲ್ಲ ಇದೇ ವಿಡಿಯೋದಲ್ಲಿ ಮುಂದೆ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇದ್ರ ಬಗ್ಗೆ ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಯಾಕಂತಂದ್ರೆ ತುಂಬಾ ಹೆಲ್ಪ್ಫುಲ್ಲು, ತುಂಬಾ ಚೆನ್ನಾಗಿದೆ ಇದು washing machine. ನಾನು ಇದ್ರ ರಿಸಲ್ಟ್ ಕೂಡ ಆಲ್ರೆಡಿ ನೋಡಿದ್ದೆ. ಯಾಕೋ ಬರ್ತಾ ಇಲ್ಲ. ಪ್ಯಾಕಿಂಗ್ is packing ನೋಡ್ರಿ, ಇದೆಲ್ಲೋ ತಡಿತಾ ಐತೆ. ಇದು ಬಂದು ಹನ್ನೊಂದು ಕೆ ಜಿದು. ಇದ್ರ ಮೇಲೂ ವೇಟ್ ಇದೆ ಅನ್ಸುತ್ತೆ. ಇದು ಅನ್ಬಾಕ್ಸಿಂಗ್ ಐತೆ. ಈಗ ಇದನ್ನ ಪೂರ್ತಿ ಯಾವ ರೀತಿ ಯೂಸ್ ಮಾಡೋದು ಅದನ್ನೆಲ್ಲ ಇವತ್ತು ನಾನು ಬಟ್ಟೆ ಹಾಕಿನೇ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಮೊದ್ಲಿಗೆ ಈಗ ಇದಕ್ಕೆ ಪೂಜೆ ಮಾಡೋಣ. ಯಾಕಂದ್ರೆ ಮನೆಗೆ ಯಾವುದೇ ವಸ್ತು ತಂದ್ರು ಕೂಡ ನಮ್ಮ ಹಳ್ಳಿ ಕಡೆ ಅದು ಅಮೌಂಟ್ ಎಷ್ಟಾರ ಆಗಿರ್ಲಿ ಅದಕ್ಕೆ ಬೆಲೆ ಬರಲ್ಲ. ವಸ್ತು ಅಂತ ಅಂದ್ಮೇಲೆ ಅದು ಒಂದು ಮಿಷಿನರಿ ಆಗಿರೋದ್ರಿಂದ ಮಿಷಿನರಿಗಳಿಗೆ ಪೂಜೆ ಮಾಡಿನೇ ನಾವುಗಳು ಉಪಯೋಗಿಸೋದು. ಅದರಿಂದ ಪೂಜೆ ಮಾಡ್ಬಿಟ್ಟು ಇದ್ರ ಕೆಲಸ ಶುರು ಮಾಡ್ ಮಾಡೋಣ. ಇದ್ ನೋಡಕ್ಕೆ ಹೈಟ್ ಕಮ್ಮಿ, ಇನ್ನು ಹೈಟ್ ಇಂದು ಇತ್ತು, ಆದ್ರೆ ಅದಕ್ಕಿಂತ ಇದನ್ನೊಂದ್ ಸ್ವಲ್ಪ ಇವಾಗ ಸ್ವಲ್ಪ ಹೊಸ ಮಾಡಲ್ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೈಟ್ ಕಡಿಮೆನೇ ತಗೊಂಡಿದ್ದೀನಿ. ಇದ್ರ ಅಮೌಂಟು ಎಲ್ಲ ನಿಮ್ಗೆ ಮುಂದೆ ಶೇರ್ ಆಗುತ್ತೆ. ಈಗ ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ.
ಇಷ್ಟು ದಿನ ನಾನು ಕೂಡ ಬೋಷ್ ಕಂಪ್ನಿದು ಅಥವಾ ಎಲ್ ಜಿ ಕಂಪ್ನಿದು washing machine ತೊಗೊಳ್ಳೋಣ ಅಂತ ಅಂದ್ಕೊಂಡೆ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ತೊಗೊಳ್ಳೋಣ, ಈ ವರ್ಷ ತೊಗೊಳ್ಳೋಣ ಅಂತ ಹೇಳಿ.
ಸಾಕು, ಎಲ್ಲದನ್ನೇನು ಹಿಡಿಬೇಡ, ವಾಸನೆ ಕೊಟ್ಕೊಂತೀನಿ ಬಿಡೋದು ಪೂಜೆ ಮಾಡ್ಬೇಕಾರೆ.
ಈ ವರ್ಷ ಫೈನಲಾಗಿ ತೊಗೊಳ್ಳೋಣ ಅಂತ ಕೂಡ ಅಂದ್ಕೊಂಡೆ. ಅಷ್ಟರಲ್ಲಿ ಸಾಕಷ್ಟು ಜನ ಅಂದರೆ ನಮ್ಮ ರಿಲೇಷನಲ್ಲೂ ಕೂಡ, ನಮ್ಮ ಅಕ್ಕಂದಿರ ಮನೇಲಿ ಮತ್ತು ನನ್ನ ತವ್ರ ಮನೇಲಿ ಕೂಡ, ನನ್ನ ತಮ್ಮನೂ ಕೂಡ hotstar ಅವ್ರದ್ದೇ ವಾಷಿಂಗ್ ಮಿಷಿನ್ನ ತೊಗೊಂಬಂದು ಕೆಲಸ ಶುರು ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಿದೆ ರಿಸಲ್ಟ್ ಅಂತ ನಮ್ಮಮ್ಮ ಕೂಡ ಹೇಳಿದ್ರು, ಹಾಗೆ ನಮ್ಮ ಅಕ್ಕಂದರು ಕೂಡ ಹೇಳಿದ್ರು. ಅದರಿಂದ ನಾನು ಕೂಡ ಈ ಸತಿ ನೋಡೋಣ, hotstar ತೊಗೊಳೋಣ, ಇದ್ರ ಕೆಲಸ ಇಷ್ಟ ಆಗಲಿಲ್ಲ ಅಂದರೆ ಇದನ್ನು ಕೂಡ ಇಟ್ಕೊಂಡು ಬೇರೆ ತೊಗೊಂಡ್ರಾಗುತ್ತೆ ಅನ್ನೋ ರೀಸನ್ನಲ್ಲಿ ನಾನು ಕೂಡ ತೊಗೊಂಬಂದು ಪೂಜೆ ಶುರು ಪೂಜೆ ಮಾಡಿದ ಮೇಲೆ ಕೆಲಸ ಶುರು ಮಾಡಿದ್ದೀನಿ. ನಾವು ನಮ್ಮನೆ ಬಾತ್ರೂಮಿಂದ ಪೈಪಲ್ಲಿ ಕಲೆಕ್ಷನ್ನೇ ಕೊಟ್ಟಿದ್ದೀವಿ. ಇದನ್ನು ಕೈಯಲ್ಲಿ ಕೂಡ ನೀರು ಸುಲಭವಾಗಿ ಕೈಯಲ್ಲಿ ನೀರು ಹಾಕಿ ಕೂಡ ಹಾಕ್ಬೋದು. ಯಾಕಂದರೆ ನಲ್ಲಿ ವ್ಯವಸ್ಥೆ ಇಲ್ಲ, ಏನು ಮಾಡೋದು ಅನ್ನೋಂಗಿಲ್ಲ. ಟೈಮು, ಜಾಗ, ಅಮೌಂಟು ಎಲ್ಲದೂ ಕೂಡ ಸೇವ್ ಆಗುತ್ತೆ. ಎಷ್ಟು ಚಿಕ್ಕ ಜಾಗದಲ್ಲೂ ಕೂಡ ಇವಾಗ ಇಲ್ಲಿ ಕೆಲಸ ಬೇಡ ಅಂದರೆ ಬೇರೆ ಕಡೆ ಎತ್ತಿಟ್ಕೊಬೋದು. ಹಾಗೆ ನಾವು ಕೈಯಲ್ಲಿ ಕೂಡ ನೀರು ಹಾಕ್ಬೋದು. ಜಾಲ್ಸೋದೊಂದು ನಾವೇ ತೆಗೆದು ಜಾಲಿಸ್ಕೊಬೇಕು, ಅದು ಒಂದು ಆಪ್ಷನ್ ಇದೆ ಅಷ್ಟೇ. ಒಗ್ಗಿದ್ರೆ ಇನ್ನೇನು ಜಾಲ್ಸೋದಂತೂ ಇಷ್ಟು ಕಡಿಮೆ ಅಮೌಂಟಲ್ಲಿ ನಮಗೆ ಈ ಥರ ಒಂದು ಹೆಲ್ಪ್ ಆಗುತ್ತೆ ಅಂದರೆ, ಜಾಸ್ತಿ ಅಮೌಂಟ್ ಕೊಟ್ಟರೆ ಜಾಲಿಸ್ಬೋದು, ಕಡಿಮೆ ಅಮೌಂಟ್ ಕೊಟ್ಟರೆ ನಾವು ತಕ್ಕೊಂಡು ಜಾಲಿಸಿದ್ರಾಯ್ತು. ಬಟ್ಟೆ ಕ್ಲೀನಾಗೋದು ಮುಖ್ಯ. ಈ ವಾಷಿಂಗ್ ಮಿಷಿನ್ಗಳಲ್ಲೂ ಕೂಡ ತುಂಬ ತುಂಬ ಚೆನ್ನಾಗಿ ಕೆಲಸ ಆಗುತ್ತೆ. ನಾವಿವಾಗ ಹದಿನೈದು ನಿಮಿಷ ಟೈಮ್ ಇಕ್ಕಿ ನಾನಿವಾಗ ಮೇ ಸರ್ಪಿನ ಪುಡಿ ಅಂದರೆ ಸೋಪಿನ ಪುಡಿನ ಹಾಕಿ ಬಟ್ಟೆಗಳನ್ನ ಹಾಕ್ತಾಯಿದ್ದೀನಿ. ಬಟ್ಟೆಗಳು ಎಷ್ಟು ಕೆ ಜಿ ಹಿಡಿತೈತೆ ಅಂದರೆ ಏಳರಿಂದ ಎಂಟು ಜೊತೆನ ಹಾಕ್ಬೋದು ನಾವು ಇದರಲ್ಲಿ. ಹನ್ನೊಂದು ಕೆ ಜಿ washing machine ಆಗಿರೋದ್ರಿಂದ ಬಟ್ಟೆ ಬಂದು ಒಂದು ಏಳೆಂಟು ಕೆ ಅಂದರೆ ಜೊತೆ ಎರಡೆರಡು ಪೇ ಒಂದೊಂದು ಅಂದರೆ ಒಂದು ಜೊತೆ ಅಂದರೆ ಎರಡು ಇರುತ್ತಲ್ಲ ಆ ಥರ ಒಂದು ಏಳೆಂಟು ಕೆ ಜಿನ ಏಳೆಂಟು ಜೊತೆ ಬಟ್ಟೆನ ವಾಶ್ ಮಾಡ್ಬೋದು ಒಂದೇ ಸಲಕ್ಕೆ. ನೋಡಿ ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಒಂದು ಸೆಕೆಂಡು ನಿಲ್ಲುತ್ತೆ, ನಾವೇನು ಆಫ್ ಆಯಿತಾ ಅಂದ್ಕೊಳೋ ಅಷ್ಟರಲ್ಲಿ ಮತ್ತೆ ಕೆಲಸ ಶುರು ಮಾಡುತ್ತೆ. ಅಂದರೆ ರಿವರ್ಸಲ್ಲಿ ತಿರುಗಬೇಕಲ್ಲ, ಅದಕ್ಕೋಸ್ಕರ ನನಗೂ ಕೂಡ ಇದು ಫಸ್ಟ್ ಟೈಮ್ ಆಗ್ತಾಯಿದೆ ಅಂದರೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡ್ತಾ ಇದ್ದೆ ಅಷ್ಟೇ. ನೀರೆಲ್ಲ ಈ ರೀತಿ ಮುಕ್ಕಾಲು ಭಾಗ ಅದು ಬಟ್ಟೆ ಎಲ್ಲ ನೆನ್ಕೊಳೋವರೆಗೂ ನೀರು ಹಾಕಿ, ಪೌಡರ್ ಹಾಕಿ, ಬಟ್ಟೆ ಹಾಕಿ ಹದಿನೈದು ನಿಮಿಷ ಟೈಮನ್ನು ಇಟ್ಟು ನಾವು ವೆಯ್ಟ್ ಮಾಡಿದ್ರೆ ಬಟ್ಟೆ ತುಂಬ ಚೆನ್ನಾಗಿ ಆಗುತ್ತೆ. ನಾನು ಕೂಡ ಇವತ್ತು ಫಸ್ಟ್ ಟೈಮು ವಾಶ್ ಮಾಡಿದ್ದೆ, ರಿಸಲ್ಟ್ ನೋಡಿ ನನಗೂ ಖುಷಿ ಆಯಿತು. ನೋಡಿ ಇವಾಗ ಟೈಮಲ್ಲಿ ಯಾವ ರೀತಿ ಬಜರ್ ಕೂಗುತ್ತೆ, ಈ ರೀತಿ ನೋಡಿ ತಿರುಗ್ತಾ ಇದೆ.
ಹದಿನೈದು ನಿಮಿಷಕ್ಕೆ ಸ್ವಿಚ್ ಇಟ್ಟಿರ್ತೀವಲ್ಲ, ರಿಟರ್ನು ಆ ಝೀರೋಗೆ ಬಂದಾಗ ಆಗೈತೆ ಅಂತ.
ಹಾಂ, ಬಜಾರು ಬರುತ್ತಲ್ಲ,
ಹಾಂ.
ಒಂದು ಮಾತ್ರ ಇರಾರ್ ಬರೋರೆಲ್ಲ ಬರೀ ಉಳ್ಕೊಂಡಿರೋದೇ. ಈಗ ಹತ್ತತ್ರ ಹದಿನೈದು ನಿಮಿಷ ಆಗಿದೆ ಅಂತ ಅನ್ನಿಸ್ತು. ನಾನು ನೋಡೋಣ ಬಟ್ಟೆ ಯಾವ ರೀತಿ ವಾಶ್ ಆಗಿದೆ, ಎಲ್ಲ ಕೊಳೆ ಎಲ್ಲ ಬಿಟ್ಕೊಂಡಿದ್ಯಾ, ನೀರು ಯಾವ ಕಲರ್ ಕಾಣಿಸ್ತಾ ಇದೆ ಅಂತ ನೋಡೋದಕ್ಕೆ ಫೈನಲ್ ಆಗಿ ಒಂದ್ಸಲ ಮುಚ್ಚಳ ತೆಗೆದು ನೋಡಿದೆ. ಅಷ್ಟರಲ್ಲಿ ಬಜರು ಕೂಗೋದಕ್ಕೆ ಶುರುವಾಯಿತು. ನೀವು ಕೂಡ ಯಾವ ಸೌಂಡ್ ಬರುತ್ತೆ ಅಂತ ಒಂದ್ಸಲ ಕೇಳಿಸ್ಕೊಂಬಿಡ್ರಿ.
ಹ್ಞೂ, ಆಫ್ ಮಾಡಿ.
ಈ ರೀತಿ ಬಜರ್ ಕೂಗಿದ ಮೇಲೆ ಮಿಷಿನನ್ನು ನಾವು ಆಫ್ ಮಾಡೋಂಗಿಲ್ಲ, ಅದೇ ಆಫ್ ಆಗುತ್ತೆ. ಅದಾದಮೇಲೆ ನಾವು ಬಟ್ಟೆಗಳನ್ನ ಒಂದೊಂದನ್ನೇ ತೆಗೆದು, ಅಂದರೆ ಬಟ್ಟೆ ನೀರಿದ್ದಂಗೆ ಕೂಡ ತಕ್ಕೊಬೋದು, ಇಲ್ಲ ಅಂತ ಅಂದರೆ ಫಸ್ಟ್ ನೀರು ಆಚೆಗೆ ಬಿಟ್ಟರೆ ಬಟ್ಟೆಗಳನ್ನ ಆಮೇಲೆ ತೊಕ್ಕೊಬೋದು. ನಾನು ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ರೀತಿ ನೀರಿಂದಲೇ ಎಲ್ಲದನ್ನು ಕೂಡ ಒಂದು ಸ್ವಲ್ಪ ಜಾಲ್ಸಿದ ಥರ ತಕ್ಕೊತಾ ಇದ್ದೆ. ನೀರನ್ನು ಆಚೆ ಬಿಡೋದು ಯಾವ ರೀತಿ ಅಂತ ನೀವು ಕೇಳೋದಾದರೆ ನೋಡಿ, ಈ ಕಡೆ ಸೈಡಲ್ಲಿ ನನ್ನ ಎದುರುಗಡೆನೇ ಪೈಪ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ನಾನು ಆಚೆ ಬಿಟ್ಟರೆ ನಿಮಗೆ ಗೊತ್ತಾಗುತ್ತೆ. ಬಟ್ಟೆಗಳದೆಲ್ಲ ತುಂಬ ಚೆನ್ನಾಗಾಗಿದೆ ಅಂತ ಅನ್ನಿಸ್ತು. ಯಾಕಂತಂದರೆ ಬಟ್ಟೆಯಲ್ಲಿ ಕೊಳೆ ಹೋಗಿರೋ ಕಲರೇ ಹಾಗೆ ಅನ್ನಿಸ್ತಾ ಇತ್ತು. ಇವಾಗ ನಾನು ಬಟ್ಟೆ ಎಲ್ಲ ತೆಗೆದಿಟ್ಕೊಂಡು ನೀರನ್ನು ಆಚೆ ಬಿಡ್ತಾ ಇದ್ದೀನಿ. ಫುಲ್ ಒಂದು ಡ್ರಾಪ್ ಕೂಡ ನೀರು ಅದರೊಳಗಡೆ ನಿಲ್ಲದ ರೀತಿ ಹೋಗುತ್ತೆ. ಈ ರೀತಿ ನಾವು ಆಚೆ ಬಿಟ್ಟರೆ ಬಟ್ಟೆ ಕ್ಲೀನಾಗೋಯ್ತು. ನಾನು ಬೆಳಗಿಂದ ಬಟ್ಟೆ ಒಗಿಬೇಕು, ಒನ್ ಅವರು ಎರಡು ಅವರು ಒಗಿತಿದ್ದ ಬಟ್ಟೆನ ಕಾಲು ಗಂಟೆಗೆ ಒಗೆದು ಕೊಡ್ತು hotstar ಅವರ washing machine. ಈ washing ಮಿಷಿನ್ನ ನಾನು ಎಲ್ಲಿ ತೊಗೊಂಡೆ, ಯಾವ ಆಫರ್ ಇದೆ, ಹಬ್ಬದ ಪ್ರಯುಕ್ತ ಸಖತ್ ಆಫರ್ ಇದೆ, ನಾನು ಎಲ್ಲಿ ಹೋಗಿ ತೊಗೊಂಡೆ, ಅದನ್ನೆಲ್ಲ ಇದೇ ವಿಡಿಯೋದಲ್ಲಿ ಈಗ ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅರ್ಜೆಂಟ್ ಅರ್ಜೆಂಟಾಗಿ ಹೊರಡ್ತಾ ಇದ್ದೀನಿ ಒಂದು ಸ್ವಲ್ಪ ಕಾರಣ, ನಾನಿವತ್ತು washing machine ತಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ. ತು ಎಲ್ಲ ಕೇಳ್ತಾ ಇದ್ರಿ, ಯಾಕೆ ಮೇಡಮ್ washing machine ಇಲ್ವಾ ನಿಮ್ಮ ಮನೇಲಿ ಅಂತ. ಮುಂದಿನ ವರ್ಷ ತಗೊಳೋಣ ಅಂತ ಸುಮ್ಮನಾಗಿದ್ದೆ. ಆದರೂ ನಮ್ಮೂರಲ್ಲಿ, ನಮ್ಮ ಅಕ್ಕವ್ರೂರಲ್ಲಿ ಎಲ್ಲ ಇದರಲ್ಲಿ hotstar ತೊಗೊಂಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡೋಣ, ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಟೈಮ್ ಆಗಿದೆ, ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಲ್ಲಿದ್ದೀನಿ. ಬನ್ನಿ ನೋಡೋಣ ನಾನು ಎಷ್ಟು ಕೆ ಜಿ ತೊಗೊತೀನಿ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅದನ್ನೆಲ್ಲ ನಾನು ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. youtube ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಒಂದು ಶೇರು ಮಾಡಿ. ಬನ್ನಿ ಹೊರಡೋಣ.
ಅವೆಲ್ಲ ತೆಗ್ದಿಕ್ಕಪ್ಪ.
ಅರ್ಜೆಂಟ್ ಅರ್ಜೆಂಟ್ ಆಗಿ ಹೊರಟೆ. ನಾನು ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ನಿಮ್ ಜೊತೆ ಶೇರ್ ಮಾಡಕ್ಕಾಗಿರ್ಲಿಲ್ಲ. ನಾನು ಇವತ್ತು ಬಂದಿರೋದು ಶಿರಾ. ಆ ನಮ್ಮೂರ್ ಪಕ್ಕ, ಅಂದ್ರೆ ನಮ್ಮೂರು ನಿಮ್ಗೆ ಗೊತ್ತೇ ಇದೆ, ಗುಬ್ಬಿ ಪಕ್ಕ ಚೋಳೂರಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಿದ್ರಿಂದ ಅವ್ರ ಶಾಪು ಇದು. ಅದಕ್ಕೋಸ್ಕರ ನಾನು ಇಲ್ಲ ಅದೇ ಚೆನ್ನಾಗಿರುತ್ತೆ, ನೀವು ದೊಡ್ಡ washing machine ಅಂತ ಇಷ್ಟು ದಿವಸ ವೆಯ್ಟ್ ಮಾಡಿದ್ದೆ ತಪ್ಪು, ಇದು ತುಂಬಾ ಫಾಸ್ಟ್ ಮೂವಿಂಗ್ ಇದೆ ಅಂತ ಅವ್ರು ನಮ್ಮ ಮನೆಯವ್ರಿಗೆ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವ್ರ ಶಾಪಿಗೆ ಬಂದಿದ್ದೀನಿ. ಆ, ನೋಡೋಣ, ನಾನು ಕೂಡ hotstar ಅಲ್ಲೇ ಒಂದು washing machine ತಗೊಳೋಣ ಅಂತ ಅನ್ಕೊಂಡಿದ್ದೀನಿ. ಎಷ್ಟು ಕೆಜಿ ತಗೊಂತೀನಿ, ಇಲ್ಲಿ ಯಾವ್ಯಾವ ರೀತಿ ಎಲ್ಲ ಇದೆ, ಯಾವ ಕೆಲಸ ಯಾವ ರೀತಿ ಮಾಡುತ್ತೆ ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇದೆ, ಯಾಕಂದ್ರೆ ಈಗ ಅದೇ washing machine ಗಳಲ್ಲಿ hotstar ಅವ್ರದ್ದೇ ತುಂಬಾ ಚೆನ್ನಾಗಿ ನಡೀತಾ ಇರೋದು. ನೋಡ್ತಾ ಹೋಗೋಣ ಬನ್ನಿ. ಹಾಗೆ ನಾನು ಕೂಡ ಪರ್ಚೇಸ್ ಮಾಡ್ತೀನಿ, ಯಾವ ತಗೊಂತೀನಿ ಅದ್ರ ರಿಸಲ್ಟ್ ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಯಾಕಂತಂದ್ರೆ dailyvlogs ಆಗಿರೋದ್ರಿಂದ ನನ್ನ ದಿನನಿತ್ಯದ ಕೆಲಸದಲ್ಲಿ ಬಟ್ಟೆ ಒಗೆಯೋದು ಒಂದ್ ಕೆಲಸ, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಸರ್ ಹೇಳಿ ಸರ್, ನಿಮ್ಮ ಶಾಪಲ್ಲಿ ಯಾವ್ಯಾವ ರೀತಿ ಎಲ್ಲ?
ಮೇಡಮ್, ಆರ್ ಕೆಜಿ ಇಂದ ಹಿಡಿದು ಅಪ್ ಟು ಲೆವೆನ್ ಕೆಜಿ ವರೆಗೂ ಇದೆ.
ಹಾ
ಇದು ಸಿಕ್ಸ್ ಕೆಜಿ, ಇದು ಸೆವೆನ್, ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ಹಾ ಹಾ ಆರ್ ಕೆಜಿ.
ನೆಕ್ಸ್ಟ್ ಬಂದು ಹಾ ಸೆವೆನ್ ಕೆಜಿ.
ಹಾ ಹಾ
ನೆಕ್ಸ್ಟ್ ಬಂದು ಏಟ್ ಕೆಜಿ. ಏಟ್ ಕೆಜಿನಲ್ಲಿ ಸಿಕ್ಸ್ ಬ್ಲೇಡ್ಸ್ ಬರುತ್ತೆ, ಓಕೆನಾ?
ಹಾ ಆರ್ ಬ್ಲೇಡು.
ಆರ್ ಬ್ಲೇಡು.
ಹಾ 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 ಬಜಾರ್ ಅದ್ರ ಆದ್ರೆ ಎಲ್ಲದ್ರಲ್ಲೂ ಬಜಾರ್ ಇದೆ ಅಲ್ವಾ?
ಇದು ನೈನ್ ಕೆಜಿ, ಇದರಲ್ಲೂ ಸಿಕ್ಸ್ ಬ್ಲೇಡ್ ಬರುತ್ತೆ. ಇದು ಬಜಾರ್ ಬರುತ್ತೆ ಇಲ್ಲಿ. ಹಾ, ಅದು ಅದ್ರಲ್ಲಿ ಇಲ್ಲ, ಏಟ್ ಕೆಜಿನಲ್ಲಿ ಬಜಾರ್ ಇಲ್ಲ, ಮತ್ತೆ ಸಿಕ್ಸ್ ಕೆಜಿನಲ್ಲಿ ಬಜಾರ್ ಇಲ್ಲ.
ಹಾ
ಅದು ಬಿಟ್ರೆ ನೆಕ್ಸ್ಟ್ ಲೆವೆನ್ ಕೆಜಿ, ಇದರಲ್ಲಿ ಏಳು ಬ್ಲೇಡ್ ಬರುತ್ತೆ.
ಹಾ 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 ಬಜಾರ್ ಬರುತ್ತೆ.
ಇದು ಸ್ಕ್ವೇರ್ ಟೈಪ್, ಮೋಟರ್ ಕೆಪಾಸಿಟಿ ಎಲ್ಲ ಜಾಸ್ತಿ ಬರುತ್ತೆ. ಇದ್ರಲ್ಲೂ ಬಜಾರ್ ಬರುತ್ತೆ. ಹಾ, ಎಲ್ಲದ್ರಲ್ಲೂ ಸೇಮ್ ಫಿಫ್ಟೀನ್ ಮಿನಿಟ್ಸ್ ಟೈಮರು.
ಓಕೆ. ಹಾ ಇದ್ರಲ್ಲಿ ಇದೆಲ್ಲ ನೆಕ್ಸ್ಟ್.
ಇದು ಸೂಪರ್ ವಾಶ್ ಮೇಡಮ್, ಏಟ್ ಕೆಜಿದು.
ಹಾ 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 ಇದ್ರಲ್ಲಿ ಒಂಬತ್ತು ಕೆಜಿ ಇದೆ.
ಇದು ಬಂದು ಪ್ಲಾಸ್ಟಿಕ್ ಇಲ್ಲ, ಎಂಟ್ ಕೆಜಿ ಮಾತ್ರ.
ಹೌದಾ?
ಇದು ಪ್ಲಾಸ್ಟಿಕ್, ಇದು ಬಂದು ಗ್ಲಾಸು.
ಹಾ ಹಾ ಗ್ಲಾಸು.
ಸೇಮ್ ಎರಡು ಏಟ್ ಕೆಜಿ ಇದೆ.
ಹಾ ಹಾ ಪ್ಲಾಸ್ಟಿಕ್ ಅದರಿಂದ ಅಮೌಂಟ್ ಒಂದ್ ಸ್ವಲ್ಪ ವೇರಿಯೇಷನ್ ಇರುತ್ತೆ.
ಇದು ಟಫನ್ ಗ್ಲಾಸು, ಅದು ಪ್ಲಾಸ್ಟಿಕ್. ಹಾ, ಇದ್ರಲ್ಲೂ ಫಿಫ್ಟೀನ್ ಮಿನಿಟ್ಸ್ ಟೈಮರು, ಇನ್ಲೆಟ್ ಪೈಪ್ ಕಲೆಕ್ಷನ್ ಹಾಕೊಬಹುದು.
ಹಾ ಹಾ
ಇದ್ರಲ್ಲಿ ನಾರ್ಮಲ್ ಇಕ್ಕೊಂಬೋದು, ಹೆವಿನೂ ಇಕ್ಕೊಂಬೋದು. ಡ್ರೈನ್ ಹಾಕೊಂಡ್ರೆ ನೀರ್ ಆಚೆ ಹೋಗುತ್ತೆ, ಆಚೆ ಮಗದಾಕೋದು ಆ ತರ ಏನು ಇಲ್ಲ.
ಹಾ ಇಲ್ಲ, ಅದ್ರಲ್ಲೂ ಅದೇ ತರ ಇದೆ ಆಚೆ.
ಹಾ, ಇದ್ರಲ್ಲಿ ನೀರ್ ಪೈಪ್ ಕೆಳಗಡೆ ಹಾಕಿದ್ರೆ ನೀರೆಲ್ಲ ಆಚೆ ಹೊರಟೋಗುತ್ತೆ.
ಹಾ
ಇದ್ರಲ್ಲಿ ಮಾತ್ರ ಆಪ್ಷನ್ಸ್, ಡ್ರೈನ್ ಇಕ್ಕಿದ್ರು ಮಾತ್ರ ನೀರ್ ಆಚೆ ಹೋಗೋದು.
ಹಾ ಸರಿ ಸರಿ. ಇದು ಅಮೌಂಟ್ ಹೇಳಿದ್ರಾ?
ಇದು ಬಂದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹಾ ಇದು
ಇದು ಬಂದು ನಾಲ್ಕು ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು. Okay sir. Semi washing machine ಅಂದ್ರೆ ಡ್ರೈಯರ್ ಮತ್ತೆ washing ಎರಡು ಕೂಡ ಇದೆ.
ಹೌದು ಮೇಡಮ್. ಹಾ, ಎರಡು ಬರುತ್ತೆ, ಎರಡು ಬರುತ್ತೆ ಮೇಡಮ್.
ಇದು ಎಷ್ಟು ಸ್ಟಾರ್ಟಿಂಗ್ ರೇಟು ಮತ್ತೆ ಸ್ಟಾರ್ಟಿಂಗ್ ಕೆಜಿ?
ಇದು ಏಳುವರೆ ಕೆಜಿ ಬಂದು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ಹಾ ಇದು ತೋರ್ಸ್ ಬರ್ರಿ, ಇದನ್ನ ಇದನ್ನ ಒಳಗಡೆ ತೋರ್ಸಿ.
ಇದರಲ್ಲಿ washing ಇದೆ ಸರ್.
ಇದು ಬ್ಲೇಡ್ ಎಷ್ಟು ಸರ್?
ಅದ್ರಲ್ಲಿ ಬ್ಲೇಡ್ ಮಾಮೂಲಿ ಬಂದಿರುತ್ತೆ ಮೇಡಮ್, ಆರು ಬ್ಲೇಡ್ ಬಂದಿರುತ್ತೆ.
ಹಾ ಬ್ಲೇಡ್ ಮಾಮೂಲಿ ಬರುತ್ತೆ. ಹಾ
ಇದು ಡ್ರೈನ್, ಬಟ್ಟೆ ಒಣಗಿಸ್ಕೊಡೋದು.
ಹಾ ಇದು ಬಟ್ಟೆ ಡ್ರೈಯರ್.
ಹಾ, ಇದ್ರಲ್ಲೂ ಫಿಫ್ಟೀನ್ ಮಿನಿಟ್ಸ್ ಟೈಮರ್ ಇರುತ್ತೆ, ನಾರ್ಮಲ್ ಇರುತ್ತೆ, ಸ್ಟ್ರಾಂಗ್ ಇರುತ್ತೆ.
ಹಾ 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 ಹಾ
ನೀರ್ ಆಚೆ ಬಿಡೋದು ಡ್ರೈನ್ಗೆ ಹಾಕ್ಬೇಕು. ಬಟ್ಟೆ ಒಣಗಿಸ್ಕೊಡೋಕೆ ಸ್ಪಿನ್ನಿಂಗು. ಇದು ಅಷ್ಟೇ, ನಾವು ಫಿಫ್ಟೀನ್ ಮಿನಿಟ್ಸ್ ಏನ್ ಇಟ್ಟಿರ್ತೀವೋ ಇದು ಜೀರೋಕ್ ಬರ್ತಾ ಇದ್ದಂಗೆನೆ ಇಲ್ಲಿ ಬಜಾರ್ ಸೌಂಡ್ ಬರುತ್ತೆ, ಬಟ್ಟೆ ವಾಶ್ ಆಗಿದೆ ಅಂತ.
ಹಾ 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 ಸರಿ.
ಓಕೆ, ನೆಕ್ಸ್ಟ್ ಬಂದಿದೆ ಏಳುವರೆ ಕೆಜಿನಲ್ಲಿ ಗ್ಲಾಸ್ ಇದು ಬರುತ್ತೆ.
ಹಾ ಗ್ಲಾಸ್ ಮುಚ್ಚಳ ಗ್ಲಾಸಿನ ಬರುತ್ತೆ.
ಹಾ ಹಾ ಗ್ಲಾಸ್ ಬರುತ್ತೆ, ಟಫನ್ ಗ್ಲಾಸ್ ಬರುತ್ತೆ. ಇದು ಒಂದು, ಇದು ಸೇಮ್, ಅದು ಇದು ಸೇಮ್ ಕೆಲಸನೇ.
ಹಾ ಸೇಮ್ ಇರುತ್ತೆ.
ಇದ್ರಲ್ಲಿ ಟಫನ್ ಗ್ಲಾಸ್ ಬರುತ್ತೆ, ಅದ್ರಲ್ಲಿ ಪ್ಲಾಸ್ಟಿಕ್ ಗ್ಲಾಸ್ ಬರುತ್ತೆ.
ಹಾ
ನೆಕ್ಸ್ಟ್ ಬಂದು ಎಂಟೂವರೆ ಕೆಜಿ, ಇದು ಸೆಮಿ washing machine.
ಹಾ ಹಾ
ಇದ್ರಲ್ಲಿ ಏನಂದ್ರೆ ಒಂದ್ ಲೀಟರ್ ಗೀಸರ್ ಫ್ರೀ ಕೊಡ್ತೀವಿ.
ಹಾ
ಇದು ಗೀಸರ್ ಬೇಡ ಅಂದ್ರೆ ಒನ್ ತೌಸಂಡ್ ಕ್ಯಾಶ್ ಬ್ಯಾಕ್ ಕೊಡ್ತೀವಿ.
ಹಾ
ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ನಮ್ ಕ್ಯಾಶ್ ಬ್ಯಾಕ್ ಬೇಡ ಅಂದ್ರೆ ಫ್ರೀ ಡೆಲಿವರಿ ಮಾಡ್ಕೊಡ್ತೀನಿ.
ಕ್ಯಾಶ್ ಹಾ ಫ್ರೀ ಡೆಲಿವರಿ.
ಅಪ್ ಟು ಐವತ್ ಕಿಲೋಮೀಟರ್, ಟ್ವೆಂಟಿ ಫೈವ್ ಒಂದ್ ಸೈಡ್, ಇನ್ನೊಂದ್ ಕಡೆ ಟ್ವೆಂಟಿ ಫೈವ್
ಹಾ ಟ್ವೆಂಟಿ ಫೈವ್ ಹೋಗೋದು ಬರೋದು ಫಿಫ್ಟಿ ಆಗ್ಬೇಕು.
fifty up and down ಫ್ರೀ ಡೆಲಿವರಿ ಮಾಡ್ಕೊಡ್ತೀವಿ.
ಆ ತರ ಇದ್ರೆ ಡೋರ್ ಫ್ರೀ ಡೆಲಿವರಿ ಮಾಡ್ಕೊಡ್ತೀರಾ?
ನೆಕ್ಸ್ಟ್ ಬಂದು ಒಂಬತ್ತುವರೆ ಕೆಜಿ, ಇದು ಸೇಮ್, ಇದ್ರಲ್ಲೂ ಒಂದ್ ಲೀಟರ್ ಗೀಸರ್ ಫ್ರೀ ಬರುತ್ತೆ.
ಹಾ ಹಾ
ಇದು ಗೀಸರ್ ಬೇಡ ಅಂದ್ರೆ ಕ್ಯಾಶ್ ಬ್ಯಾಕ್ ಕೊಡ್ತೀವಿ.
ಹಾ
ಇದು ಗೀಸರ್ ಇದು ಬೇಡ ಅಂದ್ರೆ ಫ್ರೀ ಡೆಲಿವರಿನೂ ಮಾಡ್ಕೊಡ್ತೀನಿ ಅಪ್ ಟು ಐವತ್ತು ಕಿಲೋಮೀಟರ್.
Okay sir.
ಇದ್ರಲ್ಲೂ ಅಷ್ಟೇ, ಇದು ಏಳುವರೆ ಕೆಜಿ, ಸಾರಿ ಒಂಬತ್ತುವರೆ ಕೆಜಿ.
ಹಾ ಹಾ ಒಂಬತ್ತುವರೆ ಕೆಜಿ.
ಒಂದ್ ನಿಮಿಷ.
ಇದೆಲ್ಲ ಏಳುವರೆ ಕೆಜಿ ಆಯ್ತಲ್ಲ, ಇದು ಒಂಬತ್ತುವರೆ ಕೆಜಿ.
ಹಾ,
ಒಂಬತ್ತುವರೆ ಕೆಜಿ.
ಇದು ಒಂಬತ್ತುವರೆ ಕೆಜಿ. ಇದ್ರಲ್ಲೆಲ್ಲ ಕ್ಲೋಸಿಂಗ್ ಬಂದಿರುತ್ತೆ. ಇದ್ರ ಸ್ವಿಚಸ್ ಎಲ್ಲ ಈ ತರ ಓಪನಿಂಗ್.
ಹಾ.
ಇಲ್ಲೇ ಒಂಬತ್ತುವರೆ ಕೆಜಿ ಅಂತ ಇದೆ. ಇದು ಅಷ್ಟೇ ಒಂದ್ ಲೀಟರ್ ಗೀಸರ್ ಫ್ರೀ ಇದಕ್ಕೂ.
ಹಾ.
ಇದರಲ್ಲಿ ಸೆಮಿ washing machine ಬಂದು ಹನ್ನೆರಡು ಕೆಜಿ ಇದೆ.
ಹಾ. ಹಾ.
ಅದರಲ್ಲೂ ಕೆಟಲ್ ಫ್ರೀ ಕೊಡ್ತೀವಿ.
ಕೆಟಲ್ ಫ್ರೀ.
ಹಾ, ಅದ್ ಬಿಟ್ರೆ ನೆಕ್ಸ್ಟ್ ಹದಿನಾಲ್ಕು ಕೆಜಿದು
ಹಾ.
ಗ್ಲಾಸು. ಇದ್ರಲ್ಲೂ ಅಷ್ಟೇ ಕೆಟಲ್ ಫ್ರೀ ಕೊಡ್ತೀವಿ.
ಹಾ, ಗ್ಲಾಸ್. Kettle free.
ಹಾ, ಇದ್ರಲ್ಲೂ ಅಷ್ಟೇ ಹದಿನಾಲ್ಕು ಕೆಜಿ ಪ್ಲಾಸ್ಟಿಕ್, ಇದ್ರಲ್ಲೂ ಕೆಟಲ್ ಫ್ರೀ ಕೊಡ್ತೀವಿ.
ಹಾ.
Up to semi washing machine seven point five KG ಇಂದ ಫೋರ್ಟೀನ್ ಕೆಜಿವರೆಗೂ ಸಿಗುತ್ತೆ.
ಹಾ. ಸಿಗುತ್ತೆ. ಅದನ್ ಬಿಟ್ರೆ ಇನ್ನೇನೇನೆಲ್ಲ ಮೆಟೀರಿಯಲ್ಗಳಿದೆ ಸರ್ ನಿಮ್ಮ ಹತ್ರ?
ಇದು ಇನ್ಸ್ಟೆಂಟ್ ಗೀಸರ್ ಮೇಡಮ್.
ಹಾ.
ಇದು ಒಂದ್ ಲೀಟರ್ದು, ಇದು ಒನ್ ಪಾಯಿಂಟ್ ಫೈವ್ ಲೀಟರ್ದು.
ಹಾ. ಹಾ.
ಇದ್ರಲ್ಲಿ ಎಂ ಸಿ ಬಿ ಬರುತ್ತೆ.
ಹಾ.
ಇದು ಟೂ ಪಾಯಿಂಟ್ ಫೈವ್ ಲೀಟರ್ದು.
ಹಾ.
ಒಂದ್ ಲೀಟರ್ದು ಯಾವ ತರ ಫಿಟ್ಟಿಂಗ್ ಮಾಡೋದು, ಇದು ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಹಾ. ಕೆಲ್ಸ ಇದು ನೀರು ಬೇಗ ಫಾಸ್ಟ್ ಅಲ್ಲಿ ಕಾಯುತ್ತಾ?
ಕಾಯುತ್ತೆ ಮೇಡಮ್, ಒಂದ್ ಫೈವ್ ಸೆಕೆಂಡ್ ಅಲ್ಲಿ ಸಾಕು.
ಹಾ. ಹಾ.
ಒಂದ್ ಗೋಡೆಗೆ ಒಂದ್ ಮೊಳೆ ಹೊಡಿಬೇಕು.
ಹಾ.
ಈ ಸಿಂಗಲ್ ಹಾಕು ಸರ್, ಆರಾಮ್ಸೆ ಫಿಟ್ ಮಾಡ್ಬೇಕು ಈ ತರ.
ಹಾ. ಹಾ. ಸ್ವಿಚ್ ಇಟ್ರೆ ಆಯ್ತು.
ನೆಕ್ಸ್ಟ್ ಬಂದು ಸಿಕ್ಸ್ಟೀನ್ ಎಂ ಸ್ಯಾಕೆಟ್ ಇರಬೇಕು.
ಹಾ.
ಇದು ಇಲ್ಲಿ ಕಲೆಕ್ಷನ್ ಕೊಡೋದು.
ಹಾ.
ಇದರಲ್ಲಿ ನಾವು ಒಂದು ಪೈಪು ಕೊಟ್ಟಿರ್ತೀವಿ, ನಿಪಲ್ಲು ಕೊಟ್ಟಿರ್ತೀವಿ, ಒಂದು ಪೈಪು ಕೊಟ್ಟಿರ್ತೀವಿ.
ಹಾ.
ಯಾವ ತರ ಕನೆಕ್ಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಹಾ.
ಇದು ಜಸ್ಟ್ ನೆಲ್ಲಿಗೆ ಇದು ಮಾಡೋದು ಇನ್ಲೆಟು.
ಹಾ. ಹಾ. ಹಾ.
ಇದು ಇನ್ಲೆಟ್ ಇಲ್ಲಿ ಒಂದು ಕನೆಕ್ಷನ್ ಕೊಡೋದು.
ಅಲ್ಲಿ ಕನೆಕ್ಷನ್ ಕೊಡೋದು. ಹಾ.
ಫಸ್ಟ್ ನೀರು ಬಿಡಬೇಕು.
ಹಾ, ನೀರ್ ತುಂಬ್ಬೇಕು ಅದ್ರಲ್ಲಿ.
ಹಾ
ಅದರಿಂದ ಆಚೆ ಬಂದ್ಮೇಲೆ ಸ್ವಿಚ್ ಆನ್ ಮಾಡಿದ್ರೆ ಆಯ್ತು.
ಹಾ ಈಗ ನೀರು ಆಚೆ ಬಂತಲ್ವರ, ಸ್ವಿಚ್ ಆನ್ ಮಾಡ್ಬೇಕು.
ಹಾ.
ಇದು ಗ್ರೀನ್ ಲೈಟ್ ಆನ್ ಆಗುತ್ತೆ.
ಹಾ.
ಕರ್ಗಿರಣ್ ಮತ್ತೊಂದು ಏನು ಹೊಡೆಯಲ್ಲ ಎಲ್ಲಿ ಮುಟ್ಟಿದ್ರು, ಸರಿನಾ?
ಹಾ. ಹಾ. ಹಾ.
ಏನಾದ್ರು ಓವರ್ ಹೀಟ್ ಆದ್ರೆ ರೆಡ್ ಲೈಟ್ ಬರುತ್ತೆ, ಅವಾಗ ಇದು ರೀಸೆಟ್ ಮಾಡಬೇಕು.
ಹಾ. ಈಗ ಹಾ.
ಈಗ ನೀರು ಬಿಸಿ ಆಗ್ತಾ ಆಗ್ತಾ ಸ್ವಲ್ಪ ಸ್ವಲ್ಪ ರೈಸ್ ಮಾಡ್ಕೊಂತ ಇರಬೇಕು.
ಹಾ, ಈಗ ಬಿಸಿಯಾಗಿದ್ಯಾ?
ಬಿಸಿ ಆಗಿದೆ ಮೇಡಮ್ ನೋಡಿ,
ಇದು
ಇನ್ನೂ ಕಾಯುತ್ತೆ
ಹಾ, ಈಗ ಬಿಸಿನೀರ್ ಬಂದ್ ಬರ್ತಾ ಇದೆ. ಐದ್ ಫೈವ್ ಸೆಕೆಂಡ್ಗೆ ಬಿಸಿನೀರ್ ಬರುತ್ತೆ.
ಬರ್ತಾ ಇದೆ.
ತುಂಬಾ ಸುಲಭವಾಗಿ ಎಲ್ಲಾ ಕಡೆ.
ಬಿಸಿ ಆಗ್ತಾ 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 ಇದನ್ನ ರೈಸ್ ಮಾಡ್ಕೊಬೇಕು.
ಹಾ. ಹಾ, ಬಿಸಿ ಜ
ಏನಾದ್ರೂ ಇದು ಓವರ್ ಹೀಟ್ ಆಗಿ ಏನಾದ್ರು ಆಯ್ತು ಅಂದ್ರೆ ಇಲ್ಲಿ ರೆಡ್ ಇದು ಒಂದು ಬಟನ್ ಕೊಟ್ಟಿರ್ತೀವಿ.
ಹಾ. ಹಾ.
ಗ್ರೀನ್ ಲೈಟ್ ಇಂದ ರೆಡ್ ಲೈಟಿಗೆ ಆಟೋ ಕಟ್ ಆಫ್ ಆಗುತ್ತೆ.
ಹಾ.
ಆ ಟೈಮಲ್ಲಿ ಬಿಸಿನೀರು ಬರಲ್ಲ ಸರ್.
ಹಾ.
ಅವಾಗ ಇದೊಂದ್ಸಲಿ ರೀಸೆಟ್ ಮಾಡ್ಕೊಂಡ್ರೆ ರೆಡ್ ಲೈಟ್ ಇಂದ ಗ್ರೀನ್ ಲೈಟ್ಗೆ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ.
ಹಾಗ
ಅವಾಗ ಕಂಟಿನ್ಯೂಸ್ ಆಗಿ ಬಿಸಿನೀರು ಬರುತ್ತೆ.
ಓಕೆ ಸರ್, ಅದು ಒಂದ್ ಲೀಟ್ರದು.
ಇವಾಗ ನೋಡಿ ಮೇಡಮ್, ಇನ್ನೂ ಎಷ್ಟು ಬಿಸಿ ಆಗ್ತಾ ಇದೆ ಈಗ.
ಹಾ, ತುಂಬಾ ಬಿಸಿ ಆಗ್ತಾ ಇದೆ.
ಹಾ, ಒಂದ್ ಲೀಟ್ರು ತುಂಬಾ ಈಸಿ ಫಿಟ್ಟಿಂಗ್ ಮಾಡ್ಕೊಳೋದು.
ಅದು ಒಂದ್ ಲೀಟ್ರು. ಹಾ, ಏನ್ ಅಮೌಂಟ್ ಎಷ್ಟು ಸರ್ ಅದಕ್ಕೆ?
ಇದು ಒಂದು ಒಂದ್ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ.
ಅದಕ್ಕೂ ವಾರಂಟಿ ಕೊಡ್ತೀರಾ?
ವಾರಂಟಿ ಗ್ಯಾರಂಟಿ ಎಲ್ಲದರಲ್ಲೂ ನಮ್ದು ವಾರಂಟಿ ಗ್ಯಾರಂಟಿ ಬಂದು ಟೆನ್ ಇಯರ್ಸ್ ಬರುತ್ತೆ.
ಎಷ್ಟು, ಒಂದ್ ವರ್ಷ ಇರುತ್ತಾ?
ಒಂದು ವರ್ಷ guarantee, nine years service warranty.
Service warranty, okay.
Pressure washer ಇದೆ ಒನ್ ತರ್ಟಿ ಬಾರ್ದು ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ.
ಹಾ.
ಮೂರುವರೆ ಸಾವಿರದ್ದು ಇದೆ, ನಾಲ್ಕು ಸಾವಿರದ್ದು ಇದೆ, ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲೂ ಇದೆ ಒನ್ ತರ್ಟಿ ಬಾರಲ್ಲಿ.
ಹಾ.
ನೆಕ್ಸ್ಟ್ ಬಂದ್ರೆ ಒಂಬತ್ತುವರೆ ಸಾವಿರ ರೂಪಾಯಿದು one fifty bar pressure washer. ಇದರಲ್ಲಿ ಒಂದ್ ಲೀಟರ್ ಗೀಸರ್ ಕೊಡ್ತೀವಿ, ಇಲ್ಲ ಅಂದ್ರೆ K C zero six electrical stove ಒಂದ್ ಕೊಡ್ತೀವಿ. ಇದರಲ್ಲಿ ಲಿಕ್ವಿಡ್ ಫೋಮ್ can ಎಲ್ಲ ಬರುತ್ತೆ. ಎರಡರೊಳಗಡೆ ಒಂದ್ ಯಾವ್ದಾದ್ರು ತಗೊಂಬೋದು. ಇಲ್ಲ ಇವೇನು ಬೇಡ ಅಂದ್ರೆ ಒನ್ ತೌಸಂಡ್ ಕ್ಯಾಶ್ ಬೇಕು. ಇದು ಒನ್ ಫಿಫ್ಟಿ ಫೈವ್. ಇದರಲ್ಲಿ ಒಂದ್ ಲೀಟರ್ ಗೀಸರ್ ಕೊಡ್ತೀನಿ, ಒಂದು ಇಲ್ಲ ಬುಲೆಟ್ ಮಿಕ್ಸಿನಾದ್ರೂ ಕೊಡ್ತೀನಿ, ಇಲ್ಲ ಏರ್ ಫ್ರೈಯರ್ ಆದ್ರೂ ಕೊಡ್ತೀವಿ. ಮೂರಲ್ಲಿ ಯಾವ್ದಾದ್ರು ಒಂದ್ ತಗೊಂಬೋದು. ಇದ್ರಲ್ಲೂ ಅಷ್ಟೇ ಫೋಮ್ can, liquid, gun ಎಲ್ಲ ಬರುತ್ತೆ. ಇದು ಬಂದು ಹದಿನೈದು ಹದಿನೈದು ಸಾವಿರ.
Next one seventy one ಸೆವೆಂಟಿನಲ್ಲಿ forty ಲೀಟರ್ದು air cooler ಬರುತ್ತೆ, ಫಿಫ್ಟೀನ್ ಲೀಟರ್ದು ವ್ಯಾಕ್ಯೂಮ್ ಕ್ಲೀನರ್ ಬರುತ್ತೆ.
ಹಾ ಹಾ ಮೂರ್ ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಕೊಡ್ತೀರಾ?
ಇದು ಏನು ಬೇಡ ಅಂದ್ರೆ ಮೂರ್ ಸಾವಿರ ರೂಪಾಯಿ cash back cash back ಕೊಡ್ತೀವಿ. ಇದ್ರಲ್ಲೂ ಲಿಕ್ವಿಡ್, ಫೋಮ್ can, gun ಎಲ್ಲ ಒಂದ್ ಸೆಟ್ ಫುಲ್ ಬರುತ್ತೆ.
ಹಾ, ಹಾಗೆ ಮೇಲ್ಗಡೆ ಗ್ರೈಂಡ್ರು ಆ ತರದ್ದೆಲ್ಲ ಸಿಗುತ್ತಲ್ವಾ?
Half H P half H P motor, one H P motor, air fryer, bullet mixie, kitchen master, vacuum cleaner, ten litre, fifteen litre, twenty five litre ಎಲ್ಲ ಸಿಗುತ್ತೆ.
grinder, mixie, ಮಿಕ್ಸಿಗೆ ಹಾಗೆ ಗ್ರೈಂಡ್ರ್ ಏನ್ ಹಾ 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 ಹಾಗೆ ಸರ್, ಆ ಚಪ್ಪಲಿ ಸ್ಟ್ಯಾಂಡ್ ಒಂದ್ ಇಷ್ಟ ಆಯ್ತು ಸರ್, ಅದು ಅದ್ರ ಬಗ್ಗೆನೂ ಹೇಳ್ಬಿಡಿ.
ಚಪ್ಪಲಿ ಸ್ಟ್ಯಾಂಡ್ ಇದೆ ಸರ್. ಮೂರುವರೆ ಸಾವಿರದಿಂದ ಹಿಡಿದು ಆರೂವರೆ ಸಾವಿರ ತನಕ ಚಪ್ಪಲಿ ಸ್ಟ್ಯಾಂಡ್ ಬರುತ್ತೆ.
ಹಾ.
Two step, three step, four step, five step. ಇದು ಬಂದು ಫೈವ್ ಸ್ಟೆಪ್.
ಹಾ, ಫೈವ್ ಸ್ಟೆಪ್ ಇಂದು.
ಹಾ, ಒಂದೊಂದು ಸ್ಟೆಪ್ ಅಲ್ಲಿ ಮೂರ್ ಮೂರ್ ಜೊತೆ ಆರಾಮ್ಸೆ ಇಕ್ಬೋದು.
ಹಾ,
ಕೀ ಕೊಟ್ಟಿರ್ತೀವಿ, ಲಾಕ್ ಮಾಡ್ಕೊಬೋದು.
ಇದೆಲ್ಲ ನೀವೇನಾದ್ರೂ ಅವ್ರಿಗೆ ತಂದು ಹೋಮ್ ಡೆಲಿವರಿ ಕೊಟ್ಟು ಡೆಮೋ ತೋರಿಸಿ ಅಂದ್ರೆ ಅದು ಕೂಡ ಅವೈಲಬಲ್ ಇದೆ ಅಲ್ವಾ?
ಹಾ, ಕ್ಯಾಶ್ ಅಂಡ್ ಹಾ, ಅದಕ್ಕೂ ರೆಡಿ ಇದೀವಿ ಮೇಡಮ್. ಹಾ, ಅದು ಇದೆ. ಹಾ, ಮಾಡ್ಕೊಂತೀವಿ, ಮಾಡ್ಕೊಡ್ತೀವಿ ಮೇಡಮ್.
ನೀವೆಲ್ಲಾ ತರ ಆ ತರನು ಮಾಡ್ಕೊಡ್ತೀರಾ? ಆನ್ಲೈನ್ ಅಲ್ಲಿ ಕೂಡ ನೋಡಿ ಬುಕ್ ಮಾಡ್ಕೊಬಹುದು, ಕೊರಿಯರ್ ಮಾಡ್ತೀರಾ?
ಬುಕ್ ಮಾಡ್ಕೊಬೋದು.
ಅವ್ರೇನಾದ್ರೂ ಕೊರಿಯರ್ ಮಾಡ್ರಿ ಅಂದ್ರೆ ಕೊರಿಯರ್ ಮಾಡ್ತೀರಾ?
ಕೊರಿಯರ್ ಮಾಡ್ತೀವಿ. ಬೇರೆ ಕಡೆ ಎಲ್ಲಾದ್ರೂ ಕೇಳಿದ್ರೆ ಕೊರಿಯರು ಮಾಡ್ಕೊಡ್ತೀವಿ.
ಹಾ,
ಕ್ಯಾಶ್ ಆನ್ ಡೆಲಿವರಿನೂ ಇದೆ. ಡೆಮೋ ತೋರಿಸಿ ಯೂಸ್ ಮಾಡ್ಬಿಟ್ಟು ಯಾವ ತರ.
ಹಾಗೆ ಸರ್, ನಿಮ್ ಬ್ರಾಂಚಸ್ ಬರೀ ಶಿರಾದಲ್ಲಿ ಮಾತ್ರನೇ ಇದೆಯಾ, ಬೇರೆ ಕಡೆ ಇದೆಯಾ? ಹಾಗೆ ನಿಮ್ ಸರ್ವಿಸ್ ಹೇಗಿರುತ್ತೆ ಅದ್ರ ಬಗ್ಗೆ ಎಲ್ಲ ನೀಟಾಗಿ ಒಂದ್ ಸ್ವಲ್ಪ ಹೇಳ್ಬಿಡಿ.
ಮೇಡಮ್, ಸಿರಾದಲ್ಲಿ ಬಂದು ಭಗವಾನ್ ಬಾಲಾಜಿ ಚೌಟ್ರಿ ಆಪೋಸಿಟ್ ಇದೆ.
ಹಾ
ಕೊಳಕೆರೆಯಲ್ಲಿ ಬಂದು ಎಸ್ ಎಸ್ ಆರ್ ಸರ್ಕಲ್ ಹತ್ರ ಇದೆ.
ಹಾ
ಹಾಗೆ ಬೆಳ್ಳಾವಿ ಹತ್ರನೂ ಇದೆ.
ಹಾ
ಬೆಳ್ಳಾವಿ ಸುತ್ತಮುತ್ತ ಡೆಲಿವರಿನೂ ಕೊಡ್ತೀನಿ.
ಹೌದಾ?
ಸರ್ವಿಸು ಇದೆ, ಸೇಲ್ಸು ಇದೆ. ಡೆಮೋನು ಕೊಟ್ಟು ತೋರಿಸಿ ಕ್ಯಾಶ್ ಆ್ಯಂಡ್ ಕ್ಯಾರಿನೂ ಇದು ಮಾಡ್ಕೊಡ್ತೀನಿ.
ಹಾ ಆನ್
ಆಮೇಲೆ ನಮ್ಮ ಕಡೆ ತಾಂಡಲ್ಲಿ ಸರ್ವಿಸು ಇದೆ, ಆನ್ಲೈನ್ ಬುಕ್ಕಿಂಗು ಇದೆ.
ಹಾ ಆನ್ಲೈನ್.
ಕೊರಿಯರು ಮಾಡ್ಕೊಡ್ತೀವಿ.
ಹಾ
ಯಾವ ತಾಲೂಕನ ಇರಲಿ, ಯಾವ ಡಿಸ್ಟಿಕ್ ಆದ್ರೂ ಇರಲಿ, ಕೊರಿಯರು ಮುಖಾಂತರ ಕಳಿಸ್ಕೊಡ್ತೀವಿ.
ಹಾ ಹಾಗೆ ವಾರಂಟಿನೂ ಕೂಡ ಎಲ್ಲ ಕಡೆ ಇದೆ.
ವಾರಂಟಿ ಗ್ಯಾರಂಟಿನೂ ಎಲ್ಲಾನು ಇದೆ.
ನೋಡಿದ್ರಲ್ಲ hotstar ಕಂಪ್ನಿಲಿ washing machine ಯಾವ್ಯಾವ ಕೆಜಿಲಿ ಯಾವ್ಯಾವ ಅಮೌಂಟ್ ಅಲ್ಲಿ ಸಿಗ್ತಾ ಇದೆ, ಹಾಗೆ ಇವ್ರ ಸರ್ವಿಸ್ ಯಾವ ರೀತಿ ಇದೆ ಅಂತ. ನಮ್ಮೂರಿನ ಸುತ್ತಮುತ್ತ ಅಂದ್ರೆ ನಾವು ಇವ್ರೂರವರೇ ಆಗಿರೋದ್ರಿಂದ, ಅಂದ್ರೆ ಅಕ್ಕಪಕ್ಕ ಹಳ್ಳಿಯವರೇ ಆಗಿರೋದ್ರಿಂದ ಸುತ್ತಮುತ್ತ ಇರ್ತಕ್ಕಂಥ ಹೆಣ್ಮಕ್ಳುಗಳಿಗೆ ಹೋಗ್ ತಗೊಂಬರಕ್ ಆಗೋದಿಲ್ಲ, ನಮಗೆ ಕಷ್ಟ ಆಗ್ತಾ ಇದೆ ಅಂತ ಅನ್ನೋರ್ಗೆ ಅವರು ನಮ್ಮ ಮನೆ ಬಾಗ್ಲಿಗೆ ತಗೊಂಬಂದು ಸರ್ವಿಸ್ ಅನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದಾರೆ.
ಡೆಮೋ ಡೆಮೋ.
ಅದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಕೂಡ ಹೇಳ್ಕೊಡ್ತಾ ಇದಾರೆ. ನಾನು ಕೂಡ ತಗೊಂಡೋಗ್ತಾ ಇದ್ದೀನಿ. ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ನಾನು ಯಾವ್ದೇ ನನ್ನ ವ್ಲಾಗ್ ನೇಮೇ ಬಿಲೀವ್ ಆಗಿರೋದ್ರಿಂದ ನಾನು ಯಾವ್ದು ಕೂಡ ಸುಳ್ಳು ಹೇಳೋದಿಲ್ಲ. ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಯಾಕಂತಂದ್ರೆ ನಾವು ಐವತ್ ಸಾವಿರ ನಲ್ವತ್ ಸಾವಿರ ಕೊಟ್ಟು ಎಲ್ರು ಕೂಡ ಇವಾಗ washing machine ತಗೊಳೋ ಪರಿಸ್ಥಿತಿಲಿ ಇರೋದಿಲ್ಲ. ಅಂತವ್ರಿಗಾಗಿನೇ ಈ ತರದ washing machine ಗಳನ್ನ ಮಾಡಿದ್ದಾರೆ ಅಂತ ನಾನ್ ಅಂದ್ಕೊಂಡಿದ್ದೀನಿ. ನಾನ್ ಮೊದ್ಲೇನೆ ಹೇಳ್ಬೋದಾಗಿತ್ತು, ಆದ್ರೆ ನಾನು ಅದನ್ನ ಯೂಸ್ ಮಾಡಿಲ್ಲ. ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಡೋದಿಕ್ಕೆ ಇವತ್ ನಾನು ಯೂಸ್ ಮಾಡಿ ಅದು ಯಾವ ರೀತಿ ಕೆಲಸ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಿಮ್ಗೆ ಏನಾದ್ರೂ ಅವ್ರ ಅವಶ್ಯಕತೆ ಅಂದ್ರೆ ಈ ತರ washing machine ಗಳು ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಇರುತ್ತೆ, ಹಾಗೆ ಅಡ್ರೆಸ್ ಕೂಡ ಇರುತ್ತೆ. ನಿಮ್ಗೆ ಏನಾದ್ರೂ ಡೌಟ್ ಬಂದ್ರೆ ನನ್ಗೂ ಕೂಡ ಕಮೆಂಟ್ ಮಾಡಿ ಕೇಳಿ, ನಾನು ಪೂರ್ತಿ ಮಾಹಿತಿನ ಕೊಡ್ತೀನಿ. ಸದ್ಯಕ್ಕೆ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೋಡೋಣ. ಇಲ್ಲಾಂದ್ರೆ ಇದ್ರ ರಿಸಲ್ಟ್ ಕೂಡ ತೋರಿಸ್ಬಿಡ್ತೀನಿ. ನನ್ ಮನೆಗೆ ಹೋಗಿ ಯೂಸ್ ಮಾಡಿ ಅದೇನು ಯಾವ ರೀತಿ ಆಯ್ತು ಅನ್ನೋದನ್ನು ಕೂಡ ಇದೇ vlog ಅಲ್ಲಿ ಶೇರ್ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸದ್ಯಕ್ಕೆ ಈ ಅಂಗಡಿ ಇಲ್ಲಿಗೆ ನಾನು ಇದನ್ನ ತಗೊಂಡೋಗ್ತಾ ಇದ್ದೀನಿ ಅಷ್ಟೇ. Thank you.
ಫೈನಲ್ ಆಗಿ ನಾನೆಲ್ಲ ಈ ಇದೆಷ್ಟು ಕೆಜಿ ಇದೆ ಸರ್?
ಲೆವೆನ್ ಕೆ ಜಿ ಮೇಡಮ್.
ಹನ್ನೊಂದು ಕೆಜಿದು ನಾನು ಈ washing machine ತಗೊಂಡಿದ್ದೀನಿ. ಆ, ಇದನ್ನ ತಗೊಂಡೋಗಿ ಮನೆಗೆ ಇದ್ರ ರಿಸಲ್ಟ್ ಯಾವ ರೀತಿ ಇತ್ತು ಅಂತ ನಾನು ಶೇರ್ ಮಾಡ್ತೀನಿ. ಹನ್ನೊಂದು ಕೆಜಿದು ಬರೀ washing ಅಷ್ಟೇ, ಇದು ಡ್ರೈಯರ್ ಆ ತರ ಏನಿಲ್ಲ, ಬರೀ ವಾಶ್ ಮಾಡೋದು.
ಹಾಂ,
ನಾನು ಆ ತರದ್ನೇ ಸೆಲೆಕ್ಟ್ ಮಾಡಿದೆ. ಇದನ್ನ ತಗೊಂಡ್ ಹೋಗ್ತೀನಿ, ರಿಸಲ್ಟ್ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ.
ಡ್ರೈಯರ್ ಬೇಕು ಅಂದ್ರೂ ಡೆಲಿವರಿಗಳು ಕೊಡ್ತೀನಿ, ಯಾರಾದ್ರೂ ಇದ್ರೂ.
ಆ ಯಾವ್ದ್ ಬೇಕಾದ್ರೂ ಅವ್ರು ಡೆಲಿವರಿ ಕೊಡ್ತಾರೆ, ನಿಮ್ಗೆ ಡೆಮೋನು ಕೂಡ ತೋರಿಸ್ತಾರೆ. ಆ, ಇದ್ ಸದ್ಯಕ್ಕೆ ನಾನ್ ತಗೊಂಡಿರೋದು ಇದು.
ಕ್ಯಾಶ್ ಆನ್ ಡೆಲಿವರಿನೂ ಇದೆ.
ಹ್ಮ್ okay sir.
ನೋಡಿದ್ರಲ್ಲ, ಫೈನಲ್ ಆಗಿ ನಾನು ಕೂಡ hotstar ಅವರ ಈ washing ಮಿಷಿನ್ನ ಪರ್ಚೇಸ್ ಮಾಡಿದೆ. ತುಂಬ ತುಂಬ ಆಫರ್ಗಳಿದೆ ಈ ಹಬ್ಬದ ಪ್ರಯುಕ್ತ. ನೀವು ಕೂಡ ಫೋನ್ ನಂಬರ್ಗೆ ಕಾಲ್ ಮಾಡು ಕೂಡ ಬುಕ್ ಮಾಡ್ಕೊಬೋದು. ಏನಾದರೂ ನೀವು ಸ್ವಲ್ಪ ಹತ್ತಿರದಲ್ಲೇ ಇದ್ದರೆ ಅವ್ರ ಶಾಪ್ಗೆ, ಅವರು ಮನೆ ಬಾಗಿಲಿಗೆ ಸರ್ವಿಸನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಫ್ರೀ ಡೆಲಿವರಿ ಇದೆ, ಆಫರ್ಗಳಿದೆ. ಬೇಗ ಬೇಗ ನೀವು ಕೂಡ ಬುಕ್ ಮಾಡಿಕೊಂಡು washing ಮಿಷಿನ್ನ ತೊಗೊಂಬನ್ನಿ. ಇದು ರಿಸಲ್ಟ್ ನಿಮಗೆ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಏನು ನೀವು ಕೊಟ್ಟಿರ್ತಕ್ಕಂಥ ದುಡ್ಡಿಗೆ ಲಾಭ ಇಲ್ಲ ಅನ್ನೋಂಗಾಗೋದಿಲ್ಲ, ವರ್ತೇ ಇದೆ ಅಂತ ಹೇಳ್ತೀನಿ. ಹಾಗೆ ಇದ್ರಿಗೆ ಒಂದು ವರ್ಷ ಸರ್ವಿಸ್ ಫ್ರೀ ಇರುತ್ತೆ, ಹಾಗೆ ಒಂಬತ್ತು ವರ್ಷ ವಾರಂಟಿನೂ ಕೂಡ ಇದೆ. ನೀವು ತಗೊಂಡು ಪರ್ಚೇಸ್ ಮಾಡಿ ರಿಸಲ್ಟ್ ಯಾವ ರೀತಿ ಇತ್ತು ಅಂತ ನನ್ನ ಜೊತೆ ಶೇರ್ ಮಾಡ್ತೀರಲ್ವ. ಸದ್ಯಕ್ಕೆ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಹಾಗೇ ಆಗಬೇಕು ಹೀಗೆ ಆಗಬೇಕು ಅಂತ ಅಂದ್ಕೊಳಕೋಬೇಡಿ. ಬಂದಿದ್ದ ರೀತಿ ಸಾಗಿಸ್ತಾ ಇರಿ.